ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅತ್ಯಂತ ಸೇಫೆಸ್ಟ್ ಅಂತ ಕನ್ಸಿಡರ್ ಆಗಿದ್ದಂಥ ವಿಮಾನ ಈ ರೀತಿ ಭಯಂಕರ ಕ್ರ್ಯಾಶ್ಗೆ ಒಳಗಾಗಿದ್ದು ಹೇಗೆ? ಸಾಮಾನ್ಯವಾಗಿ ಈ ವಿಮಾನ ಕ್ರ್ಯಾಶ್ ಆಗೋಕೆ ಸಾಧ್ಯವೇ ಇಲ್ಲ ಅನ್ನೋ ಮಟ್ಟಿಗೆ ಸೇಫ್ ಆಗಿ ಬಿಲ್ಡ್ ಆಗಿರೋದು. ಹಾಗಾದ್ರೆ ಇಂಥ ಒಂದು ಸೇಫೆಸ್ಟ್ ವಿಮಾನ ಏರ್ಕ್ರಾಫ್ಟ್ ಕ್ರ್ಯಾಶ್ ಆಗಿದ್ದು ಹೇಗೆ, ಏನಾಗಿರಬಹುದು ಅನ್ನೋದಕ್ಕೆ ಒಂದಿಷ್ಟು ಮಹತ್ವದ ಸುದ್ದಿಗಳು ಹೊರಗಡೆ ಬರ್ತಿದ್ದಾವೆ. ಪೈಲಟ್ ಅತ್ಯಂತ ಎಕ್ಸ್ಪೀರಿಯನ್ಸ್ಡು, ಸಿಕ್ಕಾಪಟ್ಟೆ ಅನುಭವಿ ಪೈಲಟ್. ಏನಾಯ್ತು ಮಧ್ಯದಲ್ಲಿ? Vijay rupani ಅವರು ಮಾಜಿ CM ಆರೋಗ್ಯದ ಬಗ್ಗೆ ಏನು ಅಪ್ಡೇಟ್ ಸಿಗ್ತಾ ಇದೆ, ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ವಿಮಾನ Boeing 787 dreamliner ಇದು ಒನ್ ಆಫ್ the safest ಅಂತ ಕನ್ಸಿಡರ್ ಆಗುತ್ತೆ. ಇದುವರೆಗೂ ಕೂಡ ಯಾವುದೇ ಆಕ್ಸಿಡೆಂಟ್ಸ್ ಆಗಿರಲಿಲ್ಲ, ಇಂಥ ಫೇಟಲ್ ಆಕ್ಸಿಡೆಂಟ್ಸ್ನ ರೆಕಾರ್ಡೇ ಇಲ್ಲ. ಹಾಗೆ ಅತ್ಯಂತ ಅತ್ಯಾಧುನಿಕ ಮಟೀರಿಯಲ್ಸ್ ಅನ್ನ ಯೂಸ್ ಮಾಡಿ ಅಡ್ವಾನ್ಸ್ಡ್ ಏವಿಯಾನಿಕ್ಸ್ನ ಮೂಲಕ ಡಿಸೈನ್ ಮಾಡಲಾಗಿರುವಂತಹ ವಿಮಾನ ಇದು Boeing 787. ಇಂಥದ್ದೊಂದು ಅನಾಹುತ ಅತ್ಯಂತ ಸುರಕ್ಷಿತ ಅಂತ ಅಂದುಕೊಳ್ಳಲಾಗಿರುವ ವಿಮಾನದ ಮೂಲಕ ಆಗಬಹುದು ಅಂತ ಯಾರೂ ಊಹೆ ಮಾಡಿರಲಿಲ್ಲ. 242 ಜನ ಇದ್ದಿದ್ದು ಸೀರಿಯಸ್ ಆಗಿದೆ. ಬಹಳಷ್ಟು ಜನರ ಪರಿಸ್ಥಿತಿ ಸೀರಿಯಸ್ ಆಗಿದೆ. ಸಾವಿನ ಸಂಖ್ಯೆ ಈಗಲೇ ಖಚಿತವಾಗಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಓವರ್ ಆಲ್ ಇದ್ದಿದ್ದು 242 ಜನ, ಅದರಲ್ಲಿ ಕೆಲವರು ಸೀರಿಯಸ್ಲಿ ಇಂಜರ್ಡ್, ಕ್ರಿಟಿಕಲಿ ಇಂಜರ್ಡ್ ಇದ್ದಾರೆ. ಅವರ ಬಗ್ಗೆ ಏನು ಸುದ್ದಿಗಳು ಬರ್ತವೆ, ಆಸ್ಪತ್ರೆ ಏನು ಮಾಹಿತಿ ಕೊಡುತ್ತೆ ನೋಡಬೇಕು. Vijay rupani ಅವರು ಗುಜರಾತ್ನ ex-CM ಕೂಡ ಫ್ಲೈಟಲ್ಲಿ ಇದ್ರು. ಸದ್ಯಕ್ಕೆ ನೋಡಿ ಏನೇನಾಯ್ತು, ಕಡೆ ಕ್ಷಣದಲ್ಲಿ ಏನಾಯ್ತು, ಏನಾಗಿರಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. ಅತ್ಯಂತ ಅನುಭವಿ ಪೈಲಟ್, ಅದರಲ್ಲಿ ಎರಡನೇ ಮಾತಿಲ್ಲ. 8200 ಗಂಟೆಗಳ ವಿಮಾನ ಹಾರಾಟ ಮಾಡಿರುವಂಥ ಅನುಭವವನ್ನ ಹೊಂದಿದ್ರು ಪೈಲಟ್ ಸುಮಿತ್ ಸಬರ್ವಾಲ್. 8200 ಗಂಟೆಗಳ ವಿಮಾನ ಹಾರಾಟ ಮಾಡಿರುವಂಥ ಅನುಭವ ಇತ್ತು. ಸಹ ಪೈಲಟ್ಗೆ 1100 ಗಂಟೆಗಳ ವಿಮಾನ ಹಾರಾಟ ಮಾಡಿರುವಂಥ ಅನುಭವ ಇತ್ತು. ಮೇ ಡೇ ಕಾಲ್ ಅಂತ ಬಂದ್ಬಿಡುತ್ತೆ, ಅಂದ್ರೆ ಎಮರ್ಜೆನ್ಸಿ ಏನೋ ಆಗ್ತಾ ಇದೆ, ಕಂಟ್ರೋಲ್ ತಪ್ಪು ಹೋಗ್ತಿದೆ, ಇಮಿಡಿಯೇಟ್ ಅಸಿಸ್ಟೆನ್ಸ್ ಬೇಕು ಅನ್ನುವಾಗ ಮೇ ಡೇ ಕಾಲ್ ಅಂತ ಹೇಳ್ತಾರೆ. ಆ ರೀತಿಯದ್ದೊಂದು ಎಮರ್ಜೆನ್ಸಿ ಕಾಲ್ ಬಂದಿತ್ತು ಪೈಲಟಿಂದ. ಆದರೆ ಅದಕ್ಕೆ ರೆಸ್ಪಾಂಡ್ ಮಾಡೋದ್ರ ಒಳಗಾಗಿ ಇಂಥದ್ದೊಂದು ಭಯಂಕರವಾದ ಕ್ರ್ಯಾಶ್ ಆಗಿದೆ ನೋಡಿ. ಅದು ಒಂದು ನಿಮಿಷದಲ್ಲಿ ಈ ಫ್ಲೈಟು ಟೇಕ್ ಆಫ್ ಆಗ್ತಾ ಇದ್ದ ಹಾಗೆ ಒಂದು ನಿಮಿಷದಲ್ಲಿ 2000 ಅಡಿಯಷ್ಟು ಮೇಲಕ್ಕೆ ಜಿಗಿಬೇಕು. ಆದರೆ 2 ನಿಮಿಷ ಆಯಿತು, ಆದರೂ ಕೂಡ 635 ಅಡಿ ಕೂಡ ಮೇಲೆ ಏರೋದಕ್ಕೆ ಆಗ್ತಿಲ್ಲ. ಆ ಫ್ಲೈಟ್ಗೆ ಟೇಕ್ ಆಫೇ ಆಗ್ತಿಲ್ಲ, ಮೇಲಕ್ಕೆ ಎತ್ತರ ಎತ್ತರಕ್ಕೆ ಹಾರೋದಕ್ಕೆ ಆಗ್ತಾ ಇಲ್ಲ. ಎಂಜಿನ್ ಸ್ಟಾರ್ಟ್ ಆದಾಗ ಕರೆಕ್ಟಾಗೇ ಇತ್ತು ಅದು, ಆದರೆ ಟೇಕ್ ಆಫ್ ಆದ ಮೇಲೆ ಕೆಲವು ನಿಮಿಷಗಳಲ್ಲಿ ಸಮಸ್ಯೆ ಶುರುವಾಗಿದೆ. ಅದನ್ನು ಮತ್ತೆ ಲ್ಯಾಂಡ್ ಮಾಡೋದಕ್ಕೂ ಆಗದೆ, ಕಂಟ್ರೋಲ್ ಮಾಡೋದಕ್ಕೂ ಆಗದೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಕೊನೆಗೆ ಮೇಡೆ ಮೆಸೇಜ್ ಬಂದೇ ಬಿಟ್ಟಿದೆ, ಮೇಡೆ ಕಾಲ್. ಅಲ್ಲಿ ಕೆಲವು ಸೆಕೆಂಡ್ಗಳಲ್ಲಿ ಎಲ್ಲ ಆಗೋಯ್ತು. ಇಮ್ಮಿಡಿಯೇಟ್ ಅಸಿಸ್ಟೆನ್ಸ್ ಬೇಕು ಅಂತ ಅವರು ಮೆಸೇಜ್ ಕೊಟ್ಟ ಕೆಲವು ಸೆಕೆಂಡ್ಗಳಲ್ಲಿ ಎಲ್ಲ ಆಗಿ ಹೋಗುತ್ತೆ. ಒಂದು ಚಾನ್ಸ್ ಏನಂದರೆ, ಈ ಫ್ಯಾನ್ ಒಳಗಡೆ ಬರ್ಡ್ ಹೊಡೆದು ಎಂಜಿನ್ ಒಳಗಡೆ ಬರ್ಡ್ ಹೋಗಿ ಸಿಕ್ಕಾಕೊಂಡಾಗ ಎಂಜಿನ್ ಸೀಸ್ ಆಗಿ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಸುಮಾರು ಸಲ ನೋಡಿದ್ದೀವಿ ನಾವು ಈ ರೀತಿ ಒಂದು ಜೇನು ಹುಳದಿಂದಾಗಿ, ಒಂದು ಹಕ್ಕಿಯಿಂದಾಗಿ ವಿಮಾನ ಸಮಸ್ಯೆಗೀಡಾಗಿದ್ದನ್ನೆಲ್ಲ ನೋಡ್ತೀವಿ ನಾವು, ಬಹಳಷ್ಟು ಬಾರಿ ಎಕ್ಸಾಂಪಲ್ಸ್ ನೋಡಿದ್ದೀವಿ. ಇತ್ತೀಚೆಗಷ್ಟೇ ಒಂದು ಫ್ಲೈಟು ಈ ಹಿಮದ ಕಲ್ಲು, ಅಂದರೆ ಮಂಜಿನ ಕಲ್ಲು ಬಡಿದು ಮುಂದ್ಗಡೆ ಫುಲ್ ಓಪನ್ನೇ ಆಗಿ ಆದರೂ ಸೇಫ್ ಆಗಿ ತಂದು ಲ್ಯಾಂಡ್ ಮಾಡಿದ್ರು. ಯಾವ್ಯಾವ ಪರಿಸ್ಥಿತಿ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಪಾಕಿಸ್ತಾನ ಅವರ ಏರ್ ಸ್ಪೇಸ್ಗೆ ಬಿಟ್ಕೊಂಡಿರ್ಲಿಲ್ವಲ್ಲ, ಇಮಿಡಿಯೇಟ್ ಆಗಿ ಲ್ಯಾಂಡ್ ಮಾಡಬೇಕು ಅಂದ್ರು. ಆಮೇಲೆ ಬಂದು ಶ್ರೀನಗರದಲ್ಲಿ ಇಳಿಸಿದ್ರು. ಅದು ಒಂದು ಭಯಂಕರ ಅನಾಹುತ ತಪ್ಪಿತ್ತು, ನಾವು ನೆನಪು ಮಾಡ್ಕೊಳ್ಬಹುದು. ಬಟ್ ಇಲ್ಲಿ ಏನಾಗಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. 1 ಲಕ್ಷ ಲೀಟರ್ ಫ್ಯೂಯಲ್ ಟ್ಯಾಂಕ್ ಇದೆ ಅಲ್ಲಿ, 60-70 ಸಾವಿರ ಲೀಟರ್ ಫ್ಯೂಯಲ್ ಆದರೂ ಒಳಗಡೆ ಇರುತ್ತೆ. 6-7 ಗಂಟೆ ಹಾರಾಟ ನಡೆಸಿ ಅದು ರೀಚ್ ಆಗಬೇಕಿತ್ತು. ಸಂಜೆ 6 ಗಂಟೆ ಅಷ್ಟೊತ್ತಿಗೆಲ್ಲ ಲಂಡನ್ ರೀಚ್ ಆಗಬೇಕಾಗಿದ್ದ ವಿಮಾನ ಇಂಥದ್ದೊಂದು ಭಯಂಕರವಾದ ಆಕ್ಸಿಡೆಂಟ್ಗೆ ಈಡಾಗಿದೆ. ಆದರೆ ಈ Boeing 787 dreamliner aircraft 2012 ಸೆಪ್ಟೆಂಬರಲ್ಲಿ ಸೇರ್ಪಡೆಯಾಗಿದ್ದಿದ್ದು. ಇದುವರೆಗೂ ಎಷ್ಟು ಸೇಫ್ ಆಗಿ ಇದ್ರ ಬಗ್ಗೆ ಒಪಿನಿಯನ್ ಇರೋದೇ ಹಾಗೆ, ರಿವ್ಯೂ ಇರೋದೇ ಹಾಗೆ, ಅತ್ಯಂತ ಸೇಫ್ ಅಂತ, ಏರ್ಕ್ರಾಫ್ಟ್ಗಳಲ್ಲಿ ಅತ್ಯಂತ ಸೇಫ್ ಅಂತ. ಇದು ಹೆಂಗೆ ಇಷ್ಟು ಭಯಂಕರವಾದ ಆಕ್ಸಿಡೆಂಟ್ಗೆ ತುತ್ತಾಯಿತು ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳೆದ್ದಿವೆ. ಈಗ ನೋಡಿ, ಮಾಜಿ CM Vijay Rupani ಅವರು ಸೀಟ್ ನಂಬರ್ 12 ಅಲ್ಲಿ ಇದ್ರು. 52 ಮಂದಿ ಬ್ರಿಟನ್ ಪ್ರಜೆಗಳಿದ್ರು, 6 ಮಂದಿ ಪೋರ್ಚುಗಲ್ ಅವರಿದ್ರು, 2 ಕೆನಡಾ ಪ್ರಜೆಗಳಿದ್ರು, ನೂರಾರು ಭಾರತೀಯರಿದ್ರು. ಅವರೆಲ್ಲರ ಪರಿಸ್ಥಿತಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗಬೇಕು. ಎಷ್ಟು ಜನರ ಜೀವಹಾನಿ ಆಗಿದೆ, ಎಷ್ಟು ಜನ ಬದುಕಿದ್ದಾರೆ, ಕ್ರಿಟಿಕಲ್ ಆಗಿದ್ದಾರೆ, ಎಲ್ಲ ಡೀಟೇಲ್ಸ್ ಕೂಡ ಇನ್ನು ಆಸ್ಪತ್ರೆ ಮೂಲದಿಂದ ಮತ್ತು ಅಧಿಕೃತ ಮೂಲದಿಂದ ಮಾಹಿತಿ ಹೊರಗಡೆ ಬರಬೇಕು. ನೋಡಿ, ಅನಾಹುತ ಹೆಂಗಾಗಿದೆ ಅಂದ್ರೆ, ವಿಮಾನದಲ್ಲಿದ್ದವರಷ್ಟೇ ಅಲ್ಲ, ಮೇಘಾನಿ ನಗರದ BJ medical ಕಾಲೇಜ್ನ ಒಳಗಡೆ ನುಗ್ಗಿದೆ. ಅದು ಬಿದ್ದಿದ್ದು ಆ ಮೆಸ್ ಬಿಲ್ಡಿಂಗ್ ಮೇಲೆ ಬಿದ್ದಿದೆ. ಅದು ಬೀಳ್ತಾ ಇದ್ದ ಹಾಗೆ ಕಂಗಾಲಾಗಿದ್ದಾರೆ. ಇನ್ನೇನು ಬಂದು ಅಪ್ಪಳಿಸುತ್ತೆ ಅಂದಾಗ ಸೆಕೆಂಡ್ ಫ್ಲೋರಲ್ಲಿ ಇದ್ದವರೆಲ್ಲ ಜೀವ ಉಳಿಸ್ಕೊಳಕ್ ಜಂಪ್ ಮಾಡಿದ್ದಾರೆ. ಹಾಸ್ಟೆಲ್ ಇದ್ದ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿರೋ ಶಂಕೆ ಇದೆ. ಅದರ ಬಗ್ಗೆನೂ ಖಚಿತ ಮಾಹಿತಿ ಸಿಗಬೇಕು. ರಕ್ಷಣಾ ಕಾರ್ಯ ಹಾಸ್ಟೆಲ್ ಅಲ್ಲಿ ಮುಂದುವರಿತಾ ಇದೆ. ವಿಮಾನ ನುಗ್ಗುತ್ತಾ ಇದ್ದ ಹಾಗೆ ಜಂಪ್ ಮಾಡಿದ ಫೋರ್ಸ್ಗೆನೆ ಹಲವಾರು ಮಕ್ಕಳ ಪರಿಸ್ಥಿತಿ ಗಂಭೀರವಾಗಿದೆ.
ಸದ್ಯಕ್ಕೆ MBBS ಹಾಸ್ಟೆಲ್ನಲ್ಲಿ ಪರಿಸ್ಥಿತಿ ಅಲ್ಲೂ ಕೂಡ ಅಷ್ಟೇ ಗಂಭೀರವಾಗಿದೆ. ನೂರಾರು ಮಕ್ಕಳಿದ್ದಂಥ, ಅಂದರೆ MBBS students ಇದ್ದಂಥ ಹಾಸ್ಟೆಲ್ಲು ಅಲ್ಲಿ ಮೆಸ್ ಭಾಗದಲ್ಲೇ ಬಂದು ಸರಿಯಾಗಿ ನುಗ್ಗಿದೆ. ಆರಂಭದಲ್ಲಿ ಇದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅಂತ ಹೇಳಲಾಯಿತು, ಬಟ್ ಈ ಮೆಸ್ಗೂ ಕೂಡ ಹಾಸ್ಟೆಲ್ಗೂ ಕೂಡ ನುಗ್ಗಿರೋದ್ರಿಂದಾಗಿ ಭಯಂಕರವಾದ ಸಾವು ನೋವು ಅಲ್ಲೂ ಆಗಿರುವ ಚಾನ್ಸಸ್ ಇದೆ. ಒಟ್ಟಾರೆಯಾಗಿ ಇದು ಒಂದು ಮೈ ನಡುಗಿಸುವಂಥ, ಬೆಚ್ಚಿ ಬೀಳಿಸುವಂಥ ಕ್ರ್ಯಾಶು. ಇಷ್ಟು ಅನುಭವಿ ಪೈಲಟ್, ಸರ್ವಿಸ್ ಹೆಂಗೆ ನಡೆಯುತ್ತೆ? ಒಂದು ವಿಮಾನ ಟೇಕ್ ಆಫ್ ಆಗುವಾಗ, ಲ್ಯಾಂಡ್ ಆದಮೇಲೆ ಪ್ರತಿಯೊಂದು ಆಪರೇಷನ್ಗೂ ಮುನ್ನ ಹಲವು ಹಂತಗಳಲ್ಲಿ ಸರ್ವಿಸ್ ಆಗುತ್ತೆ. ಒಂದು ವಿಮಾನ ಕ್ರಾಸ್ ಚೆಕ್ ಆಗುತ್ತೆ, ಸರ್ವಿಸಿಂಗ್ ಆಗುತ್ತೆ ಮತ್ತು ಆಮೇಲೆ ಮುದ್ರೆ ಬೀಳುತ್ತೆ, ಇದು ಟೇಕ್ ಆಫ್ ಆಗೋಕೆ ಅರ್ಹ ಅಂತ. ಇಷ್ಟೆಲ್ಲ ಮಾಡಿದ್ಮೇಲೂ ವಿಮಾನದಲ್ಲಿ ಕೇವಲ 800 ಅಡಿ ಮೇಲ್ಗಡೆ 10 ಕಿಲೋಮೀಟರ್ ದೂರ ಟೇಕ್ ಆಫ್ ಆಗಿ ಅಷ್ಟು ಕೆಲವೇ ಕೆಲವು ನಿಮಿಷಗಳಲ್ಲಿ ಹೆಂಗೆ ಇಷ್ಟು ದೊಡ್ಡ ದುರಂತ ಆಯಿತು ಅನ್ನೋದನ್ನ ಇನ್ನೂ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಜನಕ್ಕೆ. ಇದು ಅಧಿಕೃತವಾಗಿ ನಾ ಬ್ಲ್ಯಾಕ್ ಬಾಕ್ಸ್ ಇನ್ಫಾರ್ಮೇಶನ್ ಇಂದ ಹೊರಗಡೆ ಬರಬಹುದು. ಯಾಕಂದ್ರೆ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ಬಹುತೇಕ ಎಲ್ಲ ಏನೇನಾಯ್ತು ಕಡೆ ಕ್ಷಣದಲ್ಲಿ ಅನ್ನೋದರ ಡೀಟೇಲ್ಸ್ ರೆಕಾರ್ಡ್ ಆಗಿರುತ್ತೆ. ಅದು ಕ್ರ್ಯಾಶ್ ಆಗಿ ಬೆಂಕಿ ಸ್ಪರ್ಶ ಆದರೂ ಕೂಡ ಅಳಿಸಿ ಹೋಗದಂತೆ ಡಿಸೈನ್ ಆಗಿರುತ್ತೆ. ಹಾಗಾಗಿ ನೋಡಬೇಕು ಏನಾಗುತ್ತೆ, ಆ ಮೂಲಕ ಆದರೂ ಮಾಹಿತಿ ಲಭ್ಯವಾಗುತ್ತಾ ಅಂತ. ರೆಸ್ಕ್ಯೂ ಆಪರೇಷನ್ನು, ಜೀವ ಅಲ್ಪ ಸ್ವಲ್ಪ ಜೀವ ಇದ್ರೂ ಅವ್ರನ್ನ ಉಳಿಸ್ಕೊಳ್ಳುವಂಥ ಕಡೆ ಕ್ಷಣದ ಹೋರಾಟವೆಲ್ಲ ನಡೀತಾ ಇದೆ. ದೇವ್ರ ದಯೆ ಬೇಕಷ್ಟೇ. ಈಗ ಉಳಿದವರಾದ್ರೂ, ಈಗ ಉಳ್ಕೊಂಡಿರೋರನ್ನಾದ್ರೂ ಬದುಕಿಸ್ಕೊಳ್ಳೋಕೆ ದೇವರ ದಯೆ ಬೇಕಷ್ಟೇ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.